Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಹತ್ತಿರ ಇರುವಂತಹ ಚಿಕ್ಕ ಕೊಗಲೂರಿನಲ್ಲಿರುವಂತಹ ಪ್ರಾಚೀನ ಹಾಗೂ ಐತಿಹಾಸಿಕ ಮತ್ತು ಕಾರಣಿಕ ದೇವಾಲಯವಾದಂತಹ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಡೆಗೆ ನನ್ನ ಪ್ರಯಾಣ ಮತ್ತು ಈ ಬಗ್ಗೆ ದೇವಾಲಯದ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಸಲ್ಲಿಸೋದಕ್ಕೆ ನಾನು ಸಿದ್ಧವಾಗಿದ್ದೇನೆ. ಈಗಾಗಲೇ ನೋಡಿ ದೇವಾಲಯದ ಮುಂದುಗಡೆ ಬಂದಿದ್ದೇನೆ. ಸ್ನೇಹಿತರೆ, ಈ ದೇವಾಲಯದ ಬಗ್ಗೆ ನಾನು ಮೊದಲೇ ಹೇಳಿದ ಹಾಗೆ ಐತಿಹಾಸಿಕ ವಿಚಾರಗಳಿದ್ದು ಸಾಕಷ್ಟು ದಾಖಲಾತಿಗಳು ಸಹ ಸಿಗಕ್ಕಿದೆ. ಜನರಲ್ ಮೆಕೆಂಜೆ ಸಂಗ್ರಹಿಸಿರುವಂತಹ ಸಂತೆಬೆನ್ನೂರು ಕೈಫಿಯತ್ನಲ್ಲಿ ಉಲ್ಲೇಖ ಮಾಡಿರೋ ಹಾಗೆ ವಿಜಯನಗರದ ಅರಸನಾದಂತಹ ಶ್ರೀ ಕೃಷ್ಣದೇವರಾಯನ ಅಳಿಯ ರಾಮರಾಯ ಈ ವಿಜಯನಗರವನ್ನು ಆಳ್ತಾ ಇದ್ದಾಗ ಉಚ್ಚಂಗಿ ವೆಂಟಿಕೆ ಸಲ್ಲುವಂಥ ಮದಕರಿ ನಾಡನ್ನು ಹನುಮಪ್ಪ ನಾಯಕನಿಗೆ ಅಮರ ಮಾಗಣಿಯಾಗಿ ನೀಡಿರೋದು ಕಂಡುಬಂದಿದೆ. ಈ ಹನುಮಪ್ಪ ನಾಯಕ ಪರಮ ಹನುಮಂತ ದೇವರ ಭಕ್ತ. ಇವರ ಕುಲದೇವರು ಸಹ ಹನುಮಂತ ದೇವರಾಗಿದ್ದರಿಂದ ಈ ಚಿಕ್ಕ ಕೊಗಲೂರಿನಲ್ಲಿ ಹನುಮಂತ ದೇವರ ದೇವಾಲಯವನ್ನು ಕಟ್ಟಿಸ್ತ. ಸ್ನೇಹಿತರೆ, ಈ ನಾಯಕನಿಗೆ ಇಲ್ಲಿನ ಹನುಮಂತ ದೇವರನ್ನ ಕಂಡ್ರೆ ಆತನ ಮೈ ಮನಗಳು ರೋಮಾಂಚನವಾಗ್ತಾ ಇತ್ತಂತೆ. ಇದರಿಂದ ಈ ನಾಯಕನನ್ನು ರೋಮಕೋಟೆ ಹನುಮಪ್ಪ ನಾಯಕ ಅಂತ ಹೇಳಿ ಪ್ರಜೆಗಳು, ಅಂದರೆ ಆಗಿನ ಕಾಲದ ಪ್ರಜೆಗಳು ಅಭಿಮಾನದಿಂದ ಕರೀತಾ ಇದ್ರು ಅನ್ನುವಂತಹ ಮಾತಿದೆ ಸ್ನೇಹಿತರೆ. ನೋಡಿ, ಈಗ ದೇವಾಲಯದ ಒಳಗಡೆ ನಾನು ಪ್ರವೇಶ ಮಾಡಿದ್ದೇನೆ. ಗರ್ಭಗುಡಿಯನ್ನು ತೋರಿಸ್ತಾ ಇದ್ದೇನೆ. ಅಲ್ಲಿರುವಂತಹ ದ್ವಾರಪಾಲಕರು ಅವ್ರನ್ನ ನೀವು ನೋಡ್ತಾ ಇದ್ದೀರಿ. ಸ್ನೇಹಿತರೆ, ಈ ದೇವಾಲಯ ಎಷ್ಟೊಂದು ಕಾರಣಿಕ ಪ್ರಸಿದ್ಧವಾಗಿದೆ ಅಂತಂದರೆ ಇಲ್ಲಿರುವಂತಹ ಆಂಜನೇಯ ಸ್ವಾಮಿ ನೋಡಿ ಹೇಗೆ ಹನುಮಪ್ಪ ನಾಯಕನಿಗೆ ಈ ಹನುಮಂತ ದೇವರ ಮೂರ್ತಿಯನ್ನು ನೋಡಿದ್ರೆ ಆತನ ಮೈ ಮನ ಅನ್ನುವಂಥದ್ದು ರೋಮಾಂಚನವಾಗ್ತಿತ್ತೋ ಹಾಗೇನೆ ಭಕ್ತರಿಗೆ ಈ ಹನುಮಂತ ದೇವರನ್ನು ನೋಡಿದ್ರೆ ಸಹಜವಾಗಿಯೇ ರೋಮಾಂಚನವಾಗುತ್ತೆ.
ಸ್ನೇಹಿತರೆ, ಈಗ ನಾನು ಹನುಮಂತ ದೇವರ ದರ್ಶನವನ್ನು ಮಾಡಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಗರ್ಭಗುಡಿಯಲ್ಲಿರುವಂಥ ಹನುಮಂತ ದೇವರ ಮೂರ್ತಿ ಇದೆಯಲ್ಲ, ನಿಜವಾಗಿಯೂ ಅತ್ಯಂತ ಸುಂದರವಾಗಿದೆ. ನಾವು ಬೇರೆ ಕಡೆ ನೋಡೋ ಹಾಗೆ ಹನುಮಂತ ದೇವರು ಇದ್ದರೂ ಸಹ ಇಲ್ಲಿನ ವಿಶೇಷ ಅಂದರೆ ಈ ಹನುಮಂತ ದೇವರು ಬಲಗೈಯನ್ನು ಮೇಲಕ್ಕೆತ್ತಿ ಅಭಯವನ್ನು ನೀಡ್ತಾ ಇದ್ದಾರೆ, ನಾನಿದೇನೆ ಹೆದರಬೇಡಿ ಅನ್ನುವಂಥ ಮಾತು. ಮತ್ತೊಂದು ಕೈಯಲ್ಲಿ ಎಲ್ಲ ಕಡೆಯಲ್ಲಿ ಇರುವಂತೆ ಬಾಳೆಗೊಲೆಯನ್ನು ಹಿಡಿದಿದ್ದಾನೆ. ಸ್ನೇಹಿತರೆ, ಹನುಮಪ್ಪ ನಾಯಕನಿಗೆ ಎಷ್ಟು ಭಕ್ತಿ ಇತ್ತು ಅನ್ನೋದನ್ನು ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ. ಪಾಪ ಈ ಹನುಮಪ್ಪ ನಾಯಕನ ಮೇಲೆ ಬಹುಮನಿ ಸುಲ್ತಾನರು ಯುದ್ಧ ಮಾಡಿ ಈತ ಪತನಗೊಂಡಾಗ ನಾಯಕರು ತರೀಕೆರೆಗೆ ಹೋದಾಗ್ಲೂ ಈ ಹನುಮಪ್ಪ ನಾಯಕ ತನ್ನ ಸೇವಕರ ಹತ್ತಿರ ಪ್ರತಿದಿನ ಇಲ್ಲಿಂದ ಈ ಹನುಮಪ್ಪ ದೇವರಿಗೆ ಮಾಡಿರುವಂತಹ ತೀರ್ಥ ಪ್ರಸಾದವನ್ನು ತರಿಸ್ಕೊಳ್ತಾ ಇದ್ದ ಅಂಥೇಳಿ. ಅಂದರೆ ಸೋಲು ಗೆಲುವು ಬೇರೆ, ಭಕ್ತಿ ಅನ್ನುವಂಥದ್ದು ಅಚಲ ಅನ್ನೋದನ್ನು ನಿರೂಪಣೆ ಮಾಡಿರುವಂತಹ ಪುಣ್ಯ ಸ್ಥಳ ಈ ಚಿಕ್ಕ ಕೊಗಲೂರು. ತಾವು ನೋಡ್ತಾ ಇದ್ದೀರಿ ಇಲ್ಲಿ ಭೂತಪ್ಪಗಳು, ಕರಿಭೂತಪ್ಪ ಮತ್ತು ಕೆಂಪು ಭೂತಪ್ಪ. ಹಾಗೆ ಮಧ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ಇದೊಂದು ಬಹಳ ವಿಶೇಷ. ಇದು ಉತ್ಸವದ ಮೂರ್ತಿ. ಇದೂ ಸಹ ಹನುಮಪ್ಪನ ನಾಯಕ, ಪಾಳೆಗಾರ ಹನುಮಪ್ಪ ನಾಯಕನ ಕಾಲದ್ದು ಅಂತ ಹೇಳಿ ಕೆಳಗಡೆ ಅಲ್ಲಿ ಅಕ್ಷರಗಳನ್ನು, ಲಿಪಿಯನ್ನು ಸಹ ಅಲ್ಲಿ ಬರೆದಿರೋದನ್ನು ನಾವು ನೋಡಬಹುದಾಗಿದೆ. ಸ್ನೇಹಿತರೆ ನೋಡಿ, ಇಲ್ಲಿರುವಂಥ ಹನುಮಂತ ದೇವರಿಗೆ ಪ್ರತಿದಿನ 2 ಹೊತ್ತು ಪೂಜೆ ನಡೆಯುತ್ತೆ ಶ್ರದ್ಧಾ ಭಕ್ತಿಪೂರ್ವಕವಾಗಿ. ಆ ಮೇಲ್ಗಡೆದು ಇದು ಹೊಸದಾಗಿದ್ದರೂ ರಾಮ ಲಕ್ಷ್ಮಣ ಸೀತೆ ಆಂಜನೇಯ ಅಂದರೆ ಹನುಮಂತ ದೇವರು ಶ್ರೀರಾಮನ ಭಕ್ತ. ಅದನ್ನೇ ಒಂದು ಶ್ಲೋಕದಲ್ಲಿ ಹೇಳ್ತಾರೆ, ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಶ್ರೀರಾಮಧೂತಂ ಶರಣಂ ಪ್ರಪದ್ಯೆ. ಅಂದರೆ ಆಂಜನೇಯ ಸ್ವಾಮಿ ಎಲ್ಲೇ ಇರಲಿ, ಆತ ರಾಮನ ಕೀರ್ತನೆಯನ್ನು ಕೇಳ್ತಾ ಇದ್ದರೆ ಆತನ ಕಣ್ಣಿನಿಂದ ಆನಂದ ಬಾಷ್ಪ ಸುರಿಯುತ್ತೆ. ಅಂದರೆ ರಾಮ ಭಕ್ತರು ಹನುಮಂತನ ಪ್ರೀತಿಗೆ ಪಾತ್ರರಾಗುವಂಥವ್ರು. ಸ್ನೇಹಿತರೆ, ಹನುಮಂತ ಅಂದ್ರೇ ಧೀರತೆ, ಧೈರ್ಯತೆ, ಭಕ್ತಿ, ಬುದ್ಧಿವಂತಿಕೆಗೆ ಪ್ರಸಿದ್ಧನಾದಂಥವನು.
ಹನುಮಂತ ದೇವರನ್ನು ನಂಬಿದ್ರೆ ಯಾವುದೇ ರೀತಿಯ ಭಯವಿರಲ್ಲ ಅನ್ನುವಂಥದ್ದು. ಅಷ್ಟೇ ಅಲ್ಲ, ನಮಗೆ ಯಾವುದೇ ದೋಷಗಳು, ಅದರಲ್ಲೂ ನಮಗೆ ಈ ಗುರು ಇದರಿಂದ ಶನಿಯ ಕಾಟದಿಂದಾಗಲಿ ಗ್ರಹಗಳ ಕಾಟದಿಂದಾಗಲಿ ಈ ಹನುಮಂತ ದೇವರನ್ನ ನೆನೆದರೆ ನಮಗೆ ಯಾವುದೇ ದೋಷಗಳು ಬರೋದಿಲ್ಲ, ಅವೆಲ್ಲ ಪರಿಹಾರವಾಗತ್ತೆ ಅಂತ. ಇಲ್ಲಿ ನೋಡಿ, ನಿಮಗೆ ಈಗಾಗಲೇ ತೋರಿಸ್ತಾ ಇದ್ದೀನಿ ಈ ಹನುಮಂತ ದೇವರಿಗೆ ಯಾವ ರೀತಿ ದೇವಸ್ಥಾನದಲ್ಲಿ ಅನೇಕ ರೀತಿಯ ಅಲಂಕಾರಗಳನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನು ನಾವು ನೋಡಬಹುದು. ಅಂದರೆ ಇದರ ಅರ್ಥವನ್ನು ನಾವು ಗಮನಿಸಬೇಕಾಗತ್ತೆ ಸ್ನೇಹಿತರೆ. ಎಲ್ಲಿ ಪೂಜೆ ಪುನಸ್ಕಾರಗಳು ಕ್ರಮಬದ್ಧವಾಗಿ ನಿಯಮಬದ್ಧವಾಗಿ ನಡೆಯುತ್ತೋ ಅಲ್ಲಿ ಸಹಜವಾಗಿ ಪರಮಾತ್ಮನ ವಾಸ್ತವ್ಯ ಇರುತ್ತೆ, ಭಗವಂತ ಅಲ್ಲಿ ನೆಲೆಸಿರ್ತಾನೆ ಅನ್ನೋದಕ್ಕೆ ಅಲ್ಲಿರುವಂತಹ ಪೂಜೆ ಪುನಸ್ಕಾರಗಳು ಒಂದು ಕಾರಣ. ಸ್ನೇಹಿತರೆ, ನೀವು ನೋಡಿದ್ರಿ ಈ ಶನಿವಾರ ಕುಂಕುಮ ಪೂಜೆ, ಎಲೆ ಅಲಂಕಾರ ಇತ್ಯಾದಿಗಳು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ನಡೆಯುವಂಥದ್ದು. ಈ ಶ್ರಾವಣ ಮಾಸದಲ್ಲಂತೂ ಶನಿವಾರ ಸೋಮವಾರ ಹನುಮಂತ ದೇವರಿಗೆ ಅಲಂಕಾರ ಬಹಳ ಚೆನ್ನಾಗಿ ನಡೆಯುವಂಥದ್ದು. ಸ್ನೇಹಿತರೆ, ಇನ್ನೊಂದು ಮಾತನ್ನು ನಾನಿಲ್ಲಿ ಹೇಳಲೇಬೇಕಾಗತ್ತೆ. ಪ್ರತಿ ವರ್ಷ ಧನುರ್ಮಾಸದಲ್ಲಿ 21 ದಿನ ಪ್ರತಿದಿನ ಪ್ರಾತಃ ಕಾಲ ಸುಮಾರು 5 ಗಂಟೆ 6 ಗಂಟೆಗೇನೆ ವಿಶೇಷವಾದಂತಹ ಪೂಜೆ ನಡೆಯುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಆಗ ಬಂದಂಥ ಭಕ್ತಾದಿಗಳಿಗೂ ಸಹ ಪ್ರಸಾದ ವಿನಿಯೋಗ ಮಾಡಲಾಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿನ ವಿಶೇಷ 21ನೇ ದಿನ ಸಂಕ್ರಾಂತಿಯ ದಿನ ಅನ್ನದಾಸೋಹ ಮಾಡ್ತಾರಲ್ಲ, ಆಗ ಸುತ್ತಮುತ್ತಲು 10 ಹಳ್ಳಿಗಳ ಜನ ಬಂದು ಈ ಹೂವಿನ ಪಲ್ಲಕ್ಕಿ ಉತ್ಸವದಲ್ಲಿ ಸೇರಿ ಭಕ್ತಿಯಿಂದ ಹನುಮಪ್ಪ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಸುಮಾರು 4000ಕ್ಕಿಂತನೂ ಹೆಚ್ಚಾಗಿ ಸ್ನೇಹಿತರೆ. ನಾನು ಈ ದೇವಾಲಯದ ವಿಡಿಯೋ ಮಾಡೋದಕ್ಕೆ ಬಂದಾಗ ಚಿಕ್ಕ ಕೊಗಲೂರಿನ ಶ್ರೀ ಆಂಜನೇಯ ಸ್ವಾಮಿ ಸೇವಾ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಈ ದೇವಾಲಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಾರೆ.
ಸ್ನೇಹಿತರೆ, ದೇವಾಲಯದ ಮೇಲ್ಗಡೆ ಚಾವಣಿ ನೋಡಿ, ಎಷ್ಟು ಆ ಕಾಲದಲ್ಲಿ ಹನುಮಪ್ಪ ನಾಯಕ ಈ ದೇವಾಲಯವನ್ನು ಶ್ರದ್ಧಾಭಕ್ತಿಯಿಂದ ಪ್ರೀತಿಯಿಂದ ಕಟ್ಟಿಸಿದ್ದಾನೆ ಅನ್ನೋದನ್ನು ನಾವು ನೋಡಬಹುದು. ಸ್ನೇಹಿತರೆ, ಅದಕ್ಕಿಂತ ಇನ್ನೊಂದು ವಿಚಾರವನ್ನು ನಾನು ಇಲ್ಲಿ ಹೇಳಬೇಕಾಗತ್ತೆ. ನೋಡಿ, ಈಗ ಈ ಹನುಮಪ್ಪ ದೇವರು ಕಾಲುಗಳನ್ನು ನೋಡಿ, ಅಂದರೆ ಕಾಲನ್ನು ಮುಂದ್ಗಡೆ ಇಟ್ಕೊಂಡು ಹೋಗ್ತಾ ಇದ್ದಾನೆ ಭಗವಂತ ಅಂತ. ಕೆಳಗಡೆ ಒಬ್ಬ ರಾಕ್ಷಸನ ಚಿತ್ರ. ಅಂದರೆ ಬೇರೆ ಕಡೆ ಆಂಜನೇಯನ ಮೂರ್ತಿಗಿಂತಲೂ ಈ ಆಂಜನೇಯನ ನಡಿಗೆ ಇದೆಯಲ್ಲ, ಧೀರತ್ವ, ವೀರತೆಯನ್ನು ತೋರಿಸುವಂಥದ್ದು ಇಲ್ಲಿನ ವಿಶೇಷತೆಗಳಲ್ಲಿ ಒಂದಾಗಿದೆ. ಸ್ನೇಹಿತರೆ, ಈ ದೇವಾಲಯದ ಅಭಿವೃದ್ಧಿಗೆ ಲಿಂಗೈಕ್ಯರಾದಂಥ ಶ್ರೀ ವಿಶ್ವೇಶ್ವರ ಶಿವಾಚಾರ್ಯ ಹಾಲಸ್ವಾಮಿಗಳು ಅವರ ಮಾರ್ಗದರ್ಶನ ಬಹಳಷ್ಟು ಇದೆ ಅನ್ನೋದನ್ನು ಇಲ್ಲಿನ ಭಕ್ತಾದಿಗಳು ನೆನಪಿಸ್ಕೊಳ್ತಾರೆ. ಸ್ನೇಹಿತರೆ, ಇನ್ನೊಂದು ವಿಶೇಷವನ್ನು ನಾನು ಹೇಳಬೇಕು ಅಂತಂದರೆ, ಇದು ನಾನು ಮೊದಲೇ ಹೇಳಿದ ಹಾಗೆ ಪಾಳೆಗಾರರ ಕಾಲದಲ್ಲಿ ನಿರ್ಮಾಣಗೊಂಡಂಥ ದೇವಾಲಯ. ಅಂದರೆ 16ನೇ ಶತಮಾನ ಅಂತಂದ್ರೂ ಸುಮಾರು 500 ವರ್ಷಕ್ಕೂ ಮಿಗಿಲಾಗಿ ದೇವಾಲಯ ಇರೋದರಿಂದ ಇದು ಆಯಾ ಕಾಲದಲ್ಲಿ ಏನಾಗಿದೆ, ಇಷ್ಟು ವರ್ಷಗಳ ಕಾಲ ಮಣ್ಣು ಸುಣ್ಣದಿಂದ ಇಲ್ಲಿನ ಕಲ್ಲಿನ ಕಂಬಗಳು, ಗೋಡೆಗಳು, ಕಲ್ಲಿನ ಗೋಡೆಗಳೆಲ್ಲ ಮಸಕಾಗ್ಬಿಟ್ಟಿತ್ತು ಸ್ನೇಹಿತರೆ. ಅದನ್ನು ಈ ಆಂಜನೇಯ ಸ್ವಾಮಿ ಸೇವಾ ಸಮಿತಿಯವರು ಗೋಡೆಗಳಿಗೆ, ಆ ಕಂಬಗಳಿಗೆ ಸ್ಯಾಂಡ್ ಬ್ಲಾಸ್ಟಿಂಗ್ ಅಂದರೆ ವಾಷಿಂಗ್ ಮಾಡಿ ಬಹಳ ಸ್ವಚ್ಛತೆಯನ್ನು, ಈಗ ನೀವು ಹೋದ್ರೂ ಇವತ್ತು ಈ ದೇವಾಲಯವನ್ನು ಕಟ್ಟಿಸ್ತಾರೇನೋ ಅಂತ ಅಷ್ಟು ಹೊಚ್ಚ ಹೊಸರಾಗಿ, ಪೊಚ್ಚಂ ಪೊಸತು ಅಂತಾರೆ ನಮ್ಮ ಹಳೆಗನ್ನಡದಲ್ಲಿ, ಅಷ್ಟು ಚೆನ್ನಾಗಿ ಈ ದೇವಾಲಯವನ್ನು ಪುನರ್ ಚಂದಗೊಳಿಸಿದ್ದಾರೆ. ನೋಡಿ ಸ್ನೇಹಿತರೆ, ತಾವು ನೋಡ್ತಾ ಇರುವಂಥ ದೇವಾಲಯದ ಸಭಾಂಗಣದಲ್ಲಿರುವಂತಹ ಕಲ್ಲಿನ ಮಂಟಪ, ಅಲ್ಲಿ ಕೆತ್ತಿರುವಂತಹ ಕೆತ್ತನೆಗಳನ್ನು ನೋಡಿ. ಅಲ್ಲಿರುವಂತಹ ನೃತ್ಯಗಾರ್ತಿಯರು ಬಹಳಷ್ಟು ಕಡೆಯಲ್ಲಿದೆ. ಪದ್ಮ ಇದೆ, ಚಕ್ರ ಇದೆ. ಹಾಗೆಯೇ ಹೊರಗಡೆ ನಿಮಗೆ ಮತ್ತೆ ತೋರಿಸ್ತಾ ಇರ್ತೇನೆ, ಅಲ್ಲಿ ದೇವಾನು ದೇವತೆಗಳ ಚಿತ್ರಗಳಿದ್ದಾವೆ. ನಿಜವಾಗಿಯೂ ಆ ಪಾಳೆಗಾರರು ಎಷ್ಟು ದೈವಭಕ್ತರಾಗಿದ್ದರು ಅನ್ನೋದಕ್ಕೆ ಅವರು ಕಟ್ಟಿಸಿರುವಂತಹ ಈ ದೇವಸ್ಥಾನದಲ್ಲಿರುವಂತಹ ಮೂರ್ತಿಗಳು, ಕೆತ್ತನೆಗಳು, ಅವರ ಕಲಾಭಿರುಚಿಯನ್ನು ಸಹ ಇಲ್ಲಿ ತೋರಿಸುತ್ತೆ. ಅದನ್ನು ನಮ್ಮ ಚಿಕ್ಕ ಕೊಗಲೂರಿನ ಗ್ರಾಮಸ್ಥರು ಅಲ್ಲದೇ ಪದಾಧಿಕಾರಿಗಳು ಹೇಗೆ ಉಳಿಸ್ಕೊಂಡು ಬಂದಿದ್ದಾರೆ ಅಂತ. ಸ್ನೇಹಿತರೆ, ಇದು ಮುಜರಾಯಿ ಇಲಾಖೆಯ ಸಿ ಗ್ರೇಡಿಗೆ ಸೇರಿದ್ರೂ ದರ್ಜೆಗೆ ಸೇರಿದ್ರೂ ಇಲ್ಲಿನ ಭಕ್ತಾದಿಗಳು, ಇಲ್ಲಿನ ಗ್ರಾಮಸ್ಥರು, ಇಲ್ಲಿನ ಸೇವಾ ಸಮಿತಿಯವರು ಹೇಗೆ ಅದನ್ನು ಅಭಿವೃದ್ಧಿಗೊಳಿಸಬಹುದು, ಗೊಳಿಸಿದ್ದಾರೆ ಅನ್ನೋದಕ್ಕೆ ಸಾಕ್ಷೀಭೂತವಾಗಿ ನಮ್ಮ ಕಣ್ಣೆದುರಿಗೆ ಈ ದೇವಾಲಯ ಇದೆ. ಅದನ್ನು ನಾವು ಮೆಚ್ಕೊಳ್ಬೇಕು. ಅಷ್ಟೇ ಅಲ್ಲ, ಎಲ್ಲೆಲ್ಲಿ ಯಾವ ಗ್ರಾಮದಲ್ಲಿ ದೇವಾಲಯಗಳು ಜೀರ್ಣೋದ್ಧಾರವಾಗಿಲ್ಲ, ಅಲ್ಲಿನ ಗ್ರಾಮಸ್ಥರು ಕೈ ಜೋಡಿಸಿದ್ರೆ ಯಾಕೆ ನಮ್ಮ ದೇವಾಲಯಗಳು ಅಭಿವೃದ್ಧಿಯಾಗೋದಿಲ್ಲ ಅನ್ನುವಂಥ ಪ್ರಶ್ನೆ ಬಂದೇ ಬರುತ್ತೆ. ಸ್ನೇಹಿತರೆ, ಇನ್ನೊಂದು ವಿಚಾರವನ್ನು ಹೇಳಲೇಬೇಕು ಅಂತಂದರೆ ರಥೋತ್ಸವದ ವಿಚಾರ. ಸ್ನೇಹಿತರೆ, ಏಪ್ರಿಲ್ ಕೊನೆ ಅಥವಾ ಮೇ ಮೊದಲ ವಾರ ಯಾವಾಗಲೂ ಶನಿವಾರದ ದಿವಸ ಇಲ್ಲಿ ಈ ರಥೋತ್ಸವಕ್ಕೆ ಪ್ರಾರಂಭ ಆಗೋದು ಹೇಗೆ ಅಂದರೆ, ಅವತ್ತು ಶನಿವಾರ ಕಂಕಣ ಧಾರಣೆ ಮತ್ತು ಧ್ವಜಾರೋಹಣವನ್ನು ಮಾಡ್ತಾರೆ ಸ್ನೇಹಿತರೆ. ಅದಾದ ನಂತರ ಭಾನುವಾರ ದಿವಸ ಸಾಮಾನ್ಯವಾಗಿ ಅರಶಿನ ಎಣ್ಣೆ ಶಾಸ್ತ್ರವನ್ನು ಮಾಡಲಾಗತ್ತೆ. ನಂತರ ಸೋಮವಾರ ದಿವಸ ಸ್ವಾಮಿಗೆ ಇಲ್ಲಿ ಇರುವಂಥದ್ದು ನಿಮಗೆ ಅಲ್ಲಿ ಒಳಗಡೆ ಮೊದಲೇ ತೋರಿಸ್ದೆ, ಗಜೋತ್ಸವ ಮತ್ತು ಕಳಸಾರೋಹಣ ನಡೆಯುವಂಥದ್ದು. ಹಾಗೇನೆ ಮಧ್ಯಾಹ್ನದ ಹೊತ್ತಿಗೆ ಆಂಜನೇಯ ಸ್ವಾಮಿಯ ಮಹಾರಥೋತ್ಸವ ಜರುಗತ್ತೆ ಸ್ನೇಹಿತರೆ. ಸ್ನೇಹಿತರೆ, ದೇವಾಲಯದ ಹೊರಗಡೆ ನಿಮಗೆ ಒಂದು ಕಡೆ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಹೊರಗಡೆ ನೋಡಿ ಎಷ್ಟು ಪ್ರಶಾಂತವಾಗಿದೆ. ಮತ್ತು ನಾನು ಮೊದಲೇ ಹೇಳಿದೆ, ಆ ಕಲ್ಲಿನ ಗೋಡೆಗಳನ್ನು ಈ ಸ್ಯಾಂಡಿಂಗ್ ವಾಶ್ ಅಂದರೆ ಫಸ್ಟ್ ಹೇಳೋದಾದರೆ ಅಲ್ಲಿನ ಪದದ ಪ್ರಕಾರ ಈ ಸ್ಯಾಂಡ್ ಬ್ಲಾಸ್ಟಿಂಗ್ ಮಾಡಿ ಅದನ್ನು ಕ್ಲೀನಾಗಿ ತೊಳೆದಿರುವ ಅದನ್ನು ಮಾಡಿರುವಂಥದ್ದು, ವಾಷಿಂಗ್ ಮಾಡಿರುವಂಥದ್ದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಗುಡ್. ಇವತ್ತೇನಾದರೂ ಈ ದೇವಾಲಯದ ಹೊಸದಾಗಿ ನಿರ್ಮಾಣ ಮಾಡಿದ್ರೇನೋ ಅನ್ನೋ ಮಟ್ಟಕ್ಕೆ ಇಲ್ಲಿ ಕಾಣಿಸುವಂಥದ್ದು. ಸ್ನೇಹಿತರೆ, ದೇವಾಲಯದ ಹೊರಾಂಗಣದ ದೃಶ್ಯವನ್ನು ಹೇಳ್ತಾ ಇದ್ದೇನೆ. ಹಾಗೇನೇ ಈಗ ರಥೋತ್ಸವದ ಬಗ್ಗೆ ಮತ್ತೆ ಒಂದಿಷ್ಟು ಮಾಹಿತಿಯನ್ನು ಸಲ್ಲಿಸ್ತಾ ಹೋಗ್ತೇನೆ. ಸ್ನೇಹಿತರೆ, ಈ ಅದೇ ಹೇಳದ್ನಲ್ಲ, ಏಪ್ರಿಲ್ ಮೇ ತಿಂಗಳಲ್ಲಿ ಈಗ ಸೋಮವಾರದವರೆಗೆ ನಡೆಯುವಂಥದ್ದನ್ನು ಹೇಳಿದೆ. ಅವತ್ತು ಗಜೋತ್ಸವ ಮತ್ತು ಕಳಸಾರೋಹಣ ಇರುತ್ತೆ ಅಂತ. ಹಾಗೇನೆ ಅವತ್ತೇ ಮಧ್ಯಾಹ್ನ ಸ್ವಾಮಿಗೆ ರಥೋತ್ಸವ ಜರುಗತ್ತೆ ಅಂತ. ಸ್ನೇಹಿತರೆ, ಸೋಮವಾರ ಈ ಸ್ವಾಮಿಗೆ ಹೂವಿನ ಪಲ್ಲಕ್ಕಿ ಉತ್ಸವವೂ ಸಹ ನಡೆಯುತ್ತೆ. ನಂತರ ಮಂಗಳವಾರ ನೋಡಿ ವಿಶೇಷವಾದಂಥ ವಿಚಾರ, ಬೆಳಗ್ಗೆ ಹಾಲು ಓಕಳಿ, ಸಂಜೆ ಹೊತ್ತು ಇಲ್ಲಿ ಮುಳ್ಳೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯುವಂಥ ಕಾರ್ಯಕ್ರಮ ಸ್ನೇಹಿತರೆ.
ಅದಾದ ನಂತರ ಓಕಳಿ ಉತ್ಸವವನ್ನು ನಮ್ಮ ಗ್ರಾಮದ ಭಕ್ತರುಗಳು ಈ ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಬರ್ತಾರೆ, ಭಕ್ತಾದಿಗಳು ಬರ್ತಾರೆ. ಇದೇ ಊರಿನವ್ರು ಮಾತ್ರ ಅಲ್ಲ, ಸುತ್ತ ಇರುವಂಥ ಹತ್ತಾರು ಹಳ್ಳಿಗಳು, ನಗರಗಳಿಂದ, ದಾವಣಗೆರೆಯಿಂದ ಬರಬಹುದು, ಚನ್ನಗಿರಿಯಿಂದ, ಹೊರಗಡೆಯಿಂದ ಬರುವಂಥದ್ದು ಇಲ್ಲಿನ ವಿಶೇಷ. ಸ್ನೇಹಿತರೆ, ಇಂತಹ ಪುರಾಣ ಹಿನ್ನೆಲೆ ಇರುವಂತಹ, ಐತಿಹಾಸಿಕ ಹಿನ್ನೆಲೆ ಇರುವಂಥದ್ದು ನೋಡಿ. ದೇವಾಲಯದ ಹಿಂದ್ಗಡೆ ಒಂದು ಹನುಮಂತನ ಕೆತ್ತನೆ ಇದೆ. ಭಕ್ತಾದಿಗಳು ಪ್ರದಕ್ಷಿಣೆ ಮಾಡ್ಕೊಂಡು ಬರ್ಬೇಕಾದ್ರೆ ಗರ್ಭಗುಡಿಯ ಹಿಂಭಾಗ ಇರೋದ್ರಿಂದ ಅದನ್ನು ಮುಟ್ಟಿ ಮುಟ್ಟಿ ಮಾಡೋದ್ರಿಂದ ಸ್ವಲ್ಪ ಕಪ್ಪಾಗಿದೆ. ಅದು ಭಕ್ತಿಯ ಪ್ರತೀಕ ಅಂತ ನಾವು ಹೇಳಬೇಕಾಗತ್ತೆ. ಸ್ನೇಹಿತರೆ, ಈ ದೇವಾಲಯದ ಅಭಿವೃದ್ಧಿಗೆ ನಾನು ಈ ಆಂಜನೇಯ ಸ್ವಾಮಿ ಸೇವಾ ಸಮಿತಿಯವ್ರನ್ನ ಎಷ್ಟು ಹೇಳಿದ್ರೂ ಹೊಗಳಿದ್ರೂ ಸಾಕಾಗಲ್ಲ. ಯಾಕೆ ಅಂತಂದರೆ ಎಲ್ಲಿ ನಾವು ಕೆಲಸ ಮಾಡಬೇಕು, ಕಾರ್ಯತತ್ಪರರಾಗಬೇಕು, ಹೇಗೆ ಈ ಅನುದಾನವನ್ನಾಗಲಿ ಅಥವಾ ತಮ್ಮ ಕೈಯಿಂದ ಖರ್ಚಾಗಲಿ ಈ ದೇವಾಲಯ ಅನ್ನೋದು ನಮ್ಮ ಊರಿನ ದೇವಾಲಯ, ನಮ್ಮ ಗ್ರಾಮದ ದೇವಾಲಯ, ಇದನ್ನು ಅಭಿವೃದ್ಧಿ ಪಡಿಸ್ಕೊಳ್ಬೇಕು, ಇದು ನಮ್ಮ ಭಕ್ತಿಯ ಸಂಕೇತ ಅನ್ನುವಂಥದ್ದನ್ನು ಈ ಚಿಕ್ಕ ಕೊಗಲೂರಿನ ಗ್ರಾಮಸ್ಥರು ಚೆನ್ನಾಗಿ ಅರಿತುಕೊಂಡಿದ್ದಾರೆ. ಸ್ನೇಹಿತರೆ, ಇನ್ನೊಂದು ವಿಶೇಷವನ್ನು ನಾನು ಹೇಳಬೇಕಾಗಿದೆ. ನೋಡಿ, ಈ ದೇವಾಲಯದ ಗೋಪುರವನ್ನು ತೋರಿಸ್ತಾ ಇದ್ದೇನೆ. ಗೋಪುರದಲ್ಲಿ ಬಣ್ಣ ಎಷ್ಟು ಚೆನ್ನಾಗಿ ಅಲಂಕೃತವಾಗಿದೆ. ಇಲ್ಲಿಂದ ನಾನು ಚಿಕ್ಕ ಕೊಗಲೂರಿನ ಊರನ್ನು ತೋರಿಸ್ತಾ ಇದ್ದೀನಿ. ನೋಡಿ, ದೇವಾಲಯದ ಮೇಲ್ಗಡೆಯಿಂದ ಎಂಥ ಸುಂದರವಾದಂಥ ದೃಶ್ಯ. ತೆಂಗಿನ ಮರಗಳು, ಅಡಕೆ ತೋಟಗಳು, ಆಕಾಶವೇ ಧರೆಗೆ ಇಳಿದಿದೆಯೇನೋ ಅನ್ನುವಂತಹ ರೀತಿ ಆಕಾಶದ ಸುಂದರ ಚಿತ್ರಣ, ಇದೆಲ್ಲವನ್ನ ತೋರಿಸ್ತಾ ಇದ್ದೇನೆ. ಹಾಗೇನೆ ಪಕ್ಕದಲ್ಲಿ ನೋಡಿ ಅಡಿಕೆ ತೋಟ, ಎಂಥ ಸುಂದರವಾದಂತಹ ಪರಿಸರ ಇಲ್ಲಿದೆ ಅನ್ನುವಂಥದ್ದನ್ನು ನಾವು ನೋಡಬಹುದಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ದೇವಾಲಯದ ಹೊರಗಡೆ ನಾನು ನಿಮಗೆ ಹೇಳಿದೆ, ಇಲ್ಲಿ 18 ಕಂಬಗಳ ಪ್ರಾಂಗಣ. ಈ ಪ್ರಾಂಗಣದಲ್ಲೂ ಸಹ ಕಲ್ಲಿನ ಕಂಬಗಳಲ್ಲಿ ಗಣಪತಿ, ವಿಷ್ಣು ಮೊದಲಾದಂತಹ ದೇವರ ವಿಗ್ರಹಗಳಿದೆ. ಹೊರಗಡೆ ನೋಡಿ, ಹೊರಾಂಗಣ ನೋಡಿ ಎಷ್ಟು ಚೆನ್ನಾಗಿದೆ, ವಿಶಾಲವಾಗಿದೆ. ಅಷ್ಟೇ ಅಲ್ಲ, ಸ್ವಚ್ಛತೆಯನ್ನು ಕಾಪಾಡಿಕೊಂಡಿದ್ದಾರೆ ಅನ್ನೋದನ್ನು ನಾವಿಲ್ಲಿ ನೋಡಬೇಕಾಗಿದೆ ಸ್ನೇಹಿತರೆ. ನಿಮಗೆ ಇಲ್ಲೊಂದು ದೇವಾಲಯದಲ್ಲಿ ಒಂದು ಶಾಸನ ಇದೆ. ಈ ಶಾಸನದಲ್ಲಿ ನಿಮಗೆ ಅಲ್ಲೇ ಮೊದಲೇ ನೋಡಿದ್ರಿಂದ ಕಾಣಿಸುತ್ತೆ. ಈ ಶಾಸನದಲ್ಲಿ ಚಿತ್ರದುರ್ಗದ ದತ್ತಿ ನೀಡಿರೋ ಬಗ್ಗೆ, ಅಂದರೆ ಇದು 1675ರಲ್ಲಿ ಆಗಿದೆ ಅಂತ, ವೈಶಾಖ ಶುದ್ಧ 15ರ ಶುಕ್ರವಾರದಲ್ಲಿ ಈ ಪುಣ್ಯಕಾಲದಲ್ಲಿ, ಅಂದರೆ ಸೂರ್ಯಗ್ರಹಣದ ಪುಣ್ಯಕಾಲದಲ್ಲಿ ಚಿಕ್ಕ ಕೊಗಲೂರನ್ನು ದತ್ತಿ ನೀಡಿರಬಹುದು ಅನ್ನುವಂಥ ಆ ಮಾಹಿತಿ ಅಲ್ಲಿ ಕಂಡು ಬರುತ್ತೆ. ಆದರೆ ಶಾಸನ ಸ್ವಲ್ಪ ಮಸ್ಕಾಗಿದೆ. ನಾನು ನೋಡಿ ಇಲ್ಲಿನ ದೇವಾಲಯದ ಸಮಿತಿಯ ಪದಾಧಿಕಾರಿಗಳ ಜೊತೆಗೆ ಮಾತುಕತೆಯನ್ನು ನಡೆಸಿದ್ದೇನೆ. ಅವರಿಂದ ಸಾಕಷ್ಟು ಮಾಹಿತಿಯನ್ನು ಪಡೆದಿದ್ದೇನೆ. ಆ ವಿಚಾರಗಳನ್ನು ನಾನು ನನ್ನ ವಿಡಿಯೋಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತೆಗೆದುಕೊಂಡಿದ್ದೇನೆ. ಮುಂದ್ಗಡೆ ಕಾಣ್ತಾ ಇದೆ ನೋಡಿ ಗರುಡಗಂಬ. ಹಾಗೇನೆ ದೇವಾಲಯದ ಕಡೆ ಎಲ್ಲವನ್ನ ಒಂದು ಸಲ ನಿಮಗೆ ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ಇದೇ ಹೇಳಿದ್ನಲ್ಲ, ದೇವಾಲಯದ ಹೊರಗಡೆ ಇರುವಂಥ ಪ್ರಾಂಗಣ, ಇಲ್ಲಿ 18 ಕಂಬಗಳಿದೆ ಅಂತ ನಾನು ಮೊದಲೇ ಹೇಳಿದೆ. ಸುಮ್ಮನೆ ಕೆಳಗಡೆ ನೋಡಿ, ಅಲ್ಲಿ ದೇವರ ಚಿತ್ರಗಳನ್ನು ಕೆತ್ತನೆ ಮಾಡಲಾಗಿದೆ. ಉದಾಹರಣೆ ಗಣಪತಿ ಇರ್ಬೋದು, ವಿಷ್ಣು ಇರ್ಬೋದು. ದೇವಾಲಯದ ಒಳಗಡೆನೂ ಅಷ್ಟೇ ಈ ನಾಯಕರಿದ್ದಾರಲ್ಲ, ಇವರು ವಿಷ್ಣು ಭಕ್ತರು. ಹಾಗಾಗಿ ಆ ಆಂಜನೇಯ ಸ್ವಾಮಿಯ ದೇಗುಲದ ಒಳಗೂ ಶ್ರೀಮನ್ನಾರಾಯಣನ ಚಿತ್ರ ಇದೆ. ಸ್ನೇಹಿತರೆ, ನಾನು ಮೊದಲೇ ಹೇಳಿದ ಹಾಗೆ ಎಲ್ಲಿ ಗ್ರಾಮಸ್ಥರ ಒಂದು ಒಗ್ಗಟ್ಟು ಮತ್ತು ಶ್ರದ್ಧೆ ಭಕ್ತಿಗಳಿರುತ್ತೋ ಆ ದೇವಾಲಯ ಖಚಿತವಾಗಿ ಅದನ್ನು ಅಭಿವೃದ್ಧಿಗೊಳಿಸ್ತಾರೆ ಅನ್ನೋದಕ್ಕೆ ನಮ್ಮ ಚಿಕ್ಕ ಕೊಗಲೂರಿನ ಆಂಜನೇಯ ಸ್ವಾಮಿಯ ದೇವಸ್ಥಾನವೇ ಸಾಕ್ಷಿ. ನೋಡಿ, ಒಂದೊಂದೇ ಕೆತ್ತನೆಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಸರಸ್ವತಿ ದೇವಿ ಇರಬಹುದು, ನೃತ್ಯಗಾರ್ತಿಯರಿರಬಹುದು, ಅಥವಾ ನೋಡಿ ಈ ಕಡೆ ಒಂಥರ ಕೃಷ್ಣ ಇದ್ದಂಗಿದೆ, ಹಿಂದ್ಗಡೆ ನೋಡಿದ್ರೆ ಪ್ರಾಣಿಯ ಚಿತ್ರ, ವೀಣೆಯನ್ನು ಬಾರಿಸ್ತಾ ಇರುವಂಥ ಸರಸ್ವತಿ ಇರಬಹುದು, ಹನುಮಂತ ದೇವರು ಇರ್ಬೋದು. ಹೀಗೆ ಪ್ರತಿಯೊಂದು ಚಿತ್ರ ಪಲ್ಲಕ್ಕಿ ಉತ್ಸವದಲ್ಲಿ ಬಳಸುವಂಥದ್ದು ನೋಡಿ. ಇದೇ ಶ್ರೀಮನ್ನಾರಾಯಣ ಅಂತ ಹೇಳಿದ್ನಲ್ಲ ನೋಡಿ, ನಾರಾಯಣನ ಚಿತ್ರ. ಎಲ್ಲವೂ ಆ ಪಾಳೆಗಾರರ ಕೊಟ್ಟಂತಹ ನಮಗೆ ಕೊಡುಗೆ. ಅದನ್ನು ನೋಡುವಂಥ ಸೌಭಾಗ್ಯ, ಅದನ್ನು ಉಳಿಸ್ಕೊಂಡು ಬಂದಂತಹ ರೀತಿ ಈ ಚಿಕ್ಕ ಕೊಗಲೂರಿನ ಗ್ರಾಮಸ್ಥರದ್ದು. ಸ್ನೇಹಿತರೆ, ಈಗ ನಾನು ನಂತರ ಈ ದೇವಾಲಯವನ್ನೆಲ್ಲ ನಿಮಗೆ ತೋರಿಸಿದ್ದಾಯಿತು. ಇನ್ನೊಂದು ವಿಷಯ ಇದೆ. ಇಲ್ಲಿಂದ ಹೊರಡಬೇಕಾದ್ರೆ ಇಲ್ಲಿ ಪಕ್ಕದಲ್ಲೇ ಚೌಡೇಶ್ವರಿ ದೇವಿಯ ದೇವಾಲಯ ಇದೆ, ಅಲ್ಲಿಗೂ ನಾನು ಭೇಟಿ ಕೊಡ್ತೇನೆ. ಈಗ ಒಂದು ಸಲ ನಮ್ಮ ಇಲ್ಲಿನ ಚಿಕ್ಕ ಕೊಗಲೂರಿನ ಗ್ರಾಮಸ್ಥರ ಜೊತೆಗೆ, ಪದಾಧಿಕಾರಿಗಳ ಜೊತೆಗೆ, ದೇವಾಲಯದ ಪದಾಧಿಕಾರಿಗಳು ಅವರ ಜೊತೆಗೆ ಒಂದು ಫೋಟೋವನ್ನು ನಾನು ಮಾಡಿದ್ದೇನೆ.
ಯಾಕೆಂತಂದರೆ ಅವರ ಸಹಕಾರ ಇದ್ರೇ ನಮಗೆ ಒಂದು ಆ ಗ್ರಾಮದ ದೇವಾಲಯದ ವಿಡಿಯೋ ಮಾಡೋದಕ್ಕೆ ಸಾಧ್ಯ. ಅವರ ವಿಚಾರಗಳನ್ನು ಕೊಡಬೇಕು ಅಲ್ವಾ? ಈಗ ನೋಡಿ, ನಾನು ಮೊದಲೇ ಹೇಳಿದ ಹಾಗೆ ಈಗ ಬಂದಿದ್ದೇನೆ ಶ್ರೀ ಚೌಡೇಶ್ವರಿ ದೇವಿ. ಯಾವಾಗಲೂ ಅಷ್ಟೇ ನಮ್ಮ ಗ್ರಾಮದಲ್ಲಿ ಒಂದು ಸ್ತ್ರೀ ದೇವತೆಗೆ ಹೆಚ್ಚಿನ ಪ್ರಾಧಾನ್ಯತೆ ಇದೆ. ಈ ತಾಯಿಯದ್ದು ಅಷ್ಟೇ. ಈ ರಥೋತ್ಸವದ ಕೊನೆಯ ದಿನ ಸಾಮಾನ್ಯವಾಗಿ ಬುಧವಾರ ಬರಬಹುದು. ಯಾಕೆ ಅಂತಂದರೆ ಮಂಗಳವಾರದವರೆಗೆ ಆ ಸ್ವಾಮಿ ಆಂಜನೇಯನ ರಥೋತ್ಸವದ ಕಾರ್ಯಕ್ರಮಗಳೇ ಇದ್ದರೆ, ಇದು ಮಾರನೇ ದಿವಸ ಕೊನೆಯ ದಿನ ಚೌಡೇಶ್ವರಿ ದೇವಿಯ ಹಬ್ಬವೂ ಸಹ ಇರುತ್ತೆ. ಆ ತಾಯಿಯ ದರ್ಶನವನ್ನು ನಾನು ನಿಮಗೆ ಇಲ್ಲಿ ಮಾಡಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ನಾನು ನನ್ನ ಈ ವಿಡಿಯೋದಲ್ಲಿ ಮಾಡಿದ್ದೇನೆ. ಈಗ ಮುಂದಿನ ಪ್ರಯಾಣ, ಮುಂದಿನ ದೇವಾಲಯದ ದರ್ಶನದಲ್ಲಿ ನಿಮಗೆ ನಾನು ಪ್ರಸ್ತುತಪಡಿಸ್ತೇನೆ. ನಮಸ್ಕಾರ.